Hi everyone, welcome back to our YouTube channel. ಇವತ್ತು ನಾವು ಕಬ್ಬಿನ ಗಿಡನ ಯಾವ ಥರ ಬೆಳೆಯೋದಂತ ನೋಡೋಣ. ಇದಕ್ಕೆ ನೀವು ಅಂಗಡಿಯಿಂದ ಹೋಗಿ ಕಬ್ಬಿನ ಗಿಡ ತಗೊಂಬಂದು ನಿಮ್ಮ ಮನೆ ಪಕ್ಕ ನೆಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನೀವು ಈಚೆ ಎಲ್ಲಾದರೂ ಹೋದಾಗ ಕಬ್ಬು ತಗೊಂಡು ಬಂದಿರ್ತೀರ, ಅದನ್ನು ತಿಂದು ಇನ್ನೂ ಸ್ವಲ್ಪ ಕಬ್ಬು ಮಿಕ್ಕಿರುತ್ತೆ. ಅದರಲ್ಲೇ ನಾವು ಕಬ್ಬಿನ ಗಿಡನ ನಮ್ಮ ಮನೆ ಪಕ್ಕ ಬೆಳಿಬೋದು. ಯಾವ ಥರ ಅಂತ ಅಂದರೆ, ನಾವು ಮೊದಲಿಗೆ ಕಬ್ಬನ್ನ ತುಂಡಾಗಿ ಕಟ್ ಮಾಡ್ಕೊಬೇಕು. ಆ ಕಬ್ಬಲ್ಲಿ ಮೇಯ್ನಾಗಿ ಏನಿರ್ಬೇಕಂತ ಅಂದರೆ ಒಂದೊಂದು ಗಿಣ್ಣು ಅಂತ ಕರೀತಾರೆ. ಅಂದರೆ ಒಂದೊಂದು ಗಿಣ್ಣಲ್ಲೂ ಕಣ್ಣಿರ್ಬೇಕು. ಅಂದರೆ ವಿಡಿಯೋದಲ್ಲಿ ತೋರಿಸೋ ಥರ ಆ ಲೈನ್ ಇರುತ್ತಲ್ವಾ ಸರ್ಕಲ್ಲಾಗಿ, ಆ ಲೈನ್ ಮಧ್ಯ ಒಂದೊಂದು ಗುಬ್ಬ ಥರ ಬೆಳ್ಕೊಂಡಿರುತ್ತೆ, ಅದನ್ನೇ ಗಿಣ್ಣು ಅಂತ ಕರೀತಾರೆ. ಅದನ್ನ ಒಂದು ಗಿಣ್ಣು ಒಳಗಡೆ ಹೋಗ್ಬೇಕು, ಅಂದರೆ ನೆಲದೊಳಗಡೆ, ಇನ್ನೊಂದು ಗಿಣ್ಣು ಮಿಡಲಲ್ಲಿ ಇರಬೇಕು, ಇನ್ನೊಂದು ಮೇಲಿರಬೇಕು. ಇಲ್ಲ ಎರಡೆರಡು ಗಿಣ್ಣಿದೆ ಅಂದರೆ ಒಂದು ಒಳಗಡೆ, ಭೂಮಿ ಒಳಗಡೆ, ಮತ್ತು ಇನ್ನೊಂದು ಮೇಲಿರೋ ಥರ ಹಾಕಿ ನೆಡಬೇಕು. ನಿಮ್ಮ ಹತ್ರ ಒಂದು ಕಬ್ಬಿದ್ರೆ ಒಂದಾದರೂ ಓಕೆ, ಇಲ್ಲಾಂದರೆ ಎರಡು ತುಂಡಿದ್ರೆ ಕಬ್ಬಿಂದು ಎರಡನ್ನು ನೆಡಿ. ನೆಟ್ಬಿಟ್ಟು ನಿಮ್ಮ ಹತ್ರ ಅಂಗಡಿಲಿ ತಂದಿರೋ ಗೊಬ್ಬರ ಇದ್ದರೆ ಅದಾದರೂ ಪರವಾಗಿಲ್ಲ, ಇಲ್ಲಾಂದರೆ ಮನೆ ಪಕ್ಕ ಎಲೆಗಳೆಲ್ಲ ಮರದಿಂದ ಎಲೆಗಳೆಲ್ಲ ಉದ್ರಿ ಅದ್ರಲ್ಲಿ ಗೊಬ್ಬರ ಆಗಿರುತ್ತಲ್ವ, ಅದಿದ್ರೂ ಪರವಾಗಿಲ್ಲ. ಅದನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಆದರೆ ನಾವು ಕಬ್ಬಿನ ಗಿಡನ ನೆಟ್ಟ ಆಯಿತು. ಡೈಲಿ ನೀವು ನೀರು ಹಾಕ್ತಾನೆ ಇರಿ, ಅದು ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಇವಾಗಿಂದ ನೀವು ನಿಮ್ಮ ಮನೆ ಪಕ್ಕದನೇ ಪಕ್ಕದಲ್ಲೇನೆ ಕಬ್ಬಿನ ಗಿಡನ ಬೆಳ್ಕೊಂಡು ನೀವು ನೆಟ್ಟಿರೋ ಅಂಥ ಕಬ್ಬನ್ನೇ ನೀವು ತಿನ್ಬೋದು. ಈ ವಿಡಿಯೋ ಇಷ್ಟ ಆದರೆ ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.